ಸೋಮವಾರಪೇಟೆಯ ಮೀಸಲು ಅರಣ್ಯದಲ್ಲಿ ತೇಗ ಸೇರಿದಂತೆ ಬೆಲೆ ಬಾಳುವ ಮರಗಳನ್ನು ಕಡಿದು ಸಾಗಿಸ್ತಾ ಇದ್ದ ಮರಗಳ್ಳರ ತಂಡವನ್ನು ಪತ್ತೆ ಹಚ್ಚುವಲ್ಲಿ ಸೋಮವಾರಪೇಟೆ ವಲಯ ಅರಣ್ಯಾಧಿಕಾರಿಗಳು ಹಾಗೂ ಅವರ ತಂಡ ಕಳೆದ ವಾರ ಯಶಸ್ವಿಯಾಗಿತ್ತು. ಆದರೆ ಕಳ್ಳತನ ಆಗಿ ಎಂಟು ದಿನ ಕಳೆದರೂ ಉಳಿದ ಆರೋಪಿಗಳಲ್ಲಿ ಒಬ್ಬರನ್ನ ಪತ್ತೆ ಹಚ್ಚಿಲ್ಲ. ಅರಣ್ಯದ ಒಳಗೆ ಅರಣ್ಯ ಕಚೇರಿ ಕಣ್ಣಳತೆ ದೂರದಲ್ಲಿ ಮರಕಳ್ಳತನ ಆಗ್ತಾ ಇದ್ರೆ ಇವರ ಗಮನಕ್ಕೆ ಬಂದಿಲ್ಲ. ಅಲ್ಲದೆ ಇಲಾಖೆಯ ಮಾಹಿತಿ ಪ್ರಕಾರ ಕಳ್ಳರು ಏಳು ಮರ ಕಡಿದಿದ್ದಾರೆ ಎಂದು ಪತ್ರಿಕೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಮೂವತ್ತಕ್ಕೂ ಹೆಚ್ಚು ಮರಗಳ ಹನನಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ದರೆ ಇಲಾಖೆಯ ಒಳಗೆ ಇರುವ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ ಎಂಬುದು ಕಂಡುಬರ್ತಾ ಇದೆ ಎಂದು ಸ್ಥಳೀಯ ನಿವಾಸಿ ರೈತ ಮುಖಂಡ ಮಚ್ಚಾಂಡ ಅಶೋಕ್ ಆರೋಪಿಸಿದ್ದಾರೆ.
ಕಳೆದ ಎಂಟು ದಿನಗಳ ಹಿಂದೆ ಅರಣ್ಯದಲ್ಲಿ ಈ ಮರಹನನ ಏನು ಆಗಿದೆ, ಆ ಮರಹನನ ಆಗಿರುವಂಥದ್ದನ್ನು ಸತ್ಯವನ್ನು ಮರೆಮಾಚುವಂಥ ಕೆಲಸವನ್ನು ಈ ದಿನ ಇಲ್ಲಿವರೆಗೆ ಅರಣ್ಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅರಣ್ಯ ಸಿಬ್ಬಂದಿಗಳೇ ಇದರೊಳಗೆ ಸಾಮೀಲಾಗಿ ಮರ ಕಳ್ಳರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮೇಲಧಿಕಾರಿಗಳು ಈ ಇದನ್ನು ಸ್ಥಳವನ್ನು ಪರಿಶೀಲನೆ ಮಾಡದೆ, ಒಂದು ಗುತ್ತಿಗೂ ಮಾರ್ಕ್ ಮಾಡದೆ, ಯಾರೋ ಒಂದು ಒಬ್ಬ ರಿಪೋರ್ಟ್ ಕೊಟ್ಟ ಅಂಥೇಳಿ ಅದನ್ನು ತಗೊಂಡೋಗಿ ಅದನ್ನು ಎ ಸಿ ಎಫ್ ಅವರಿಗೆ ಕೊಟ್ಟಿದ್ದಾರೆ. ಎ ಸಿ ಎಫ್ ಅವರು ಬಂದಿದ್ದಾರೆ, ನೋಡಿದ್ದಾರೆ, ಏಳು ಮರ ಅಂತ ಹೇಳಿದ್ದಾರೆ. ಆದರೆ ಏಳು ಮರ ಅಲ್ಲ, ಮೂವತ್ತಕ್ಕೂ ಹೆಚ್ಚು ಮರಗಳು ಕಳ್ಳತನ ಆಗಿವೆ. ಈ ಮೂವತ್ತಕ್ಕೂ ಹೆಚ್ಚು ಕ ಮರಗಳು ಖಾಲಿಯಾಗಿರ್ಬೇಕಾದ್ರೆ ಈ ಅರಣ್ಯ ಸಿಬ್ಬಂದಿಗಳು ಏನು ಮಾಡ್ತಾಯಿದ್ರು? ಇದೇ ಪಕ್ಕದಲ್ಲಿ ಕೂಗಳದಲ್ಲಿ ಇರುವಂಥ ಕಚೇರಿ ಮ ಫಾರೆಸ್ಟ್ ಕ್ವಾರ್ಟರ್ಸ್ನಲ್ಲಿ ಇರುವಂಥ ಅಧಿಕಾರಿಗಳು ಇವರಿಗೆ ಬೆಂಬಲ ಕೊಟ್ಟು ಅವ್ರ ಜೊತೆ ಸಾಮೀಲಾಗಿ ಇದನ್ನು ಮಾಡಿರ್ತಾರೆ. ಅದ್ರ ಜೊತೆಗೆ ಏನು ಆರೋಪಿನ ಅವತ್ತು ಸ್ಪಾಟಲ್ಲಿ ಹಿಡಿದ್ರು, ಆ ಸ್ಪಾಟಲ್ಲಿ ಹಿಡಿದಾಗ ಸ್ಥಳದಲ್ಲಿ ಮರ ಜೊತೆಗೆ ಆರೋಪಿಯನ್ನು ಹಿಡಿದಿದ್ದಾರೆ. ಆರೋಪಿಯನ್ನು ತಗೊಂಡು ಇಟ್ಕೊಂಡಿದ್ದಾರೆ. ಬೆಳಿಗ್ಗೆ ದಿನ ಪ್ರೊಡ್ಯೂಸ್ ಮಾಡಿದ್ದಾರೆ. ಎಲ್ಲಿಗೆ? ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನ್ಯಾಯಾಲಯಕ್ಕೆ section loose section loose section ಹಾಕಿ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಲೂಸ್ ಸೆಕ್ಷನ್ನಲ್ಲಿ ಅರ್ಧ ದಿನದಲ್ಲಿ ಅವನು ಬಂದು ಮನೆ ಸೇರ್ಕೊಂಡಿದ್ದಾನೆ. ಬಾಕಿ ಉಳಿದ ಆರೋಪಿಗಳನ್ನ ಇವತ್ತಿನವರೆಗೂ ಹಿಡಿಯೋಕ್ಕೆ ಇವರು ವಿಫಲವಾಗಿದ್ದಾರೆ. ಆದರೆ ಇವರ ಮೇಲೇ ಸಂಶಯ ಬರಲೇಬೇಕಲ್ಲ, ಸಂಶಯ ಬಂದೇ ಬರ್ತದೆ. ಇವರು ಮಾಡಿರುವಂಥದ್ದು. ಆಮೇಲೆ ಮೇಲಧಿಕಾರಿಗಳ ಮೇ ಮೇಲೆ ತನಿಖೆಯನ್ನು ಸಂಪೂರ್ಣವಾಗಿ ತೀವ್ರವಾಗಿ ತನಿಖೆ ಆಗಬೇಕು. ಜೊತೆಗೆ ಇವರು ಏನು ಫೋಟೋ ತೆಗೆಸ್ಕೊಂಡಿದ್ದಾರೆ. ಆ ಫೋಟೋದಲ್ಲಿ ಆರೋಪಿ ಇಲ್ಲ. ಆರೋಪಿ ಇಲ್ಲದೆ ಇವರು ಫೋಟೋ ತಗೊಂಡಿದ್ದಾರೆ. ಅದರಿಂದ ಇವ್ರ ಮೇಲೆ ತುಂಬ ಸಂಶಯ ಬರ್ತದೆ. ಜೊತೆಗೆ ಈ ತನಿಖಾಧಿಕಾರಿ ಯಾರಿದ್ದಾರೋ ಆ ತನಿಖಾಧಿಕಾರಿ ಈ ತನಿಖೆಯನ್ನು ಮುಗಿಸ್ ಇದು ಇಲ್ಲಿಗೆ ಮುಚ್ಚಾಕುವಂಥದ್ದು ಆಗಬಾರ್ದು. ತನಿಖಾಧಿಕಾರಿ ಮೇಲೆ ತನಿ ತೀವ್ರ ಒತ್ತಡ ಹಾಕಿ ನಮ್ಮ ಶಾಸಕರ ಮೇಲೆ, ಶಾಸಕರು ಸದನದಲ್ಲಿ ಅರಣ್ಯ ಮಂತ್ರಿಯವರಿಗೆ ಇದನ್ನು ಕೊಟ್ಟು ಯಾರಿದ್ದಾರೆ ಇದನ್ನು ತೀವ್ರತರವಾಗಿ ತನಿಖೆ ಆಗಬೇಕು ಅಂತ ಹೇಳುವಂಥದ್ದನ್ನ ಕೇಳ್ತಾ ಇದ್ದೀನಿ.
ಇನ್ನು ಅರಣ್ಯ ಹಕ್ಕು ಸಮಿತಿಯ ಮಾಜಿ ಸದಸ್ಯ ಮಾತನಾಡಿ, ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಲಿ, ಶಾಸಕರು ಈ ಬಗ್ಗೆ ಗಮನಹರಿಸಿ ಅಧಿವೇಶನದಲ್ಲಿ ಅರಣ್ಯ ಸಚಿವರೊಂದಿಗೆ ಚರ್ಚಿಸಬೇಕು. ಇಲಾಖೆಯ ಒಳಗಿದ್ದವರ ಕೈವಾಡ ಕಂಡುಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅವರನ್ನ ಕೆಲಸದಿಂದ ವಜಾಗೊಳಿಸುವಂತೆ ಮಾಡಬೇಕು. ಇನ್ನು ಇಲಾಖೆಯವರು ಸರಿಯಾದ ಸೆಕ್ಷನ್ ಹಾಕದೆ ಸಿಕ್ಕ ಆರೋಪಿಗೆ ಒಂದು ದಿನದಲ್ಲೇ ಜಾಮೀನು ಸಿಗುವಂತೆ ಮಾಡಿದ್ದಾರೆ. ಅರಣ್ಯದ ಒಳಗಡೆ ಮರ ಕಡಿದು ಒಂದೇ ದಿನದಲ್ಲಿ ಜಾಮೀನು ಸಿಗುವುದಾದರೆ ಮರಗಳ್ಳರು ನಿರ್ಭಯದಿಂದ ಕಡಿಯುತ್ತಾರೆ ಎಂದರು.
ಅರಣ್ಯದ ಒಳಗಡೆ ನೇರವಾಗಿ ಹೋಗಿ ಯಾವುದೇ ರೀತಿಯ ಅರಣ್ಯ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿ ರಾಜಾರೋಷವಾಗಿ ಯಾವುದೇ ವಸ್ತುಗಳನ್ನು ತಗೊಂಡೋಗಿ ಮಾರಾಟ ಮಾಡಬಹುದು ಅನ್ನುವಂಥ ಒಂದು ಸ್ಪಷ್ಟ ನಿಲುವು ಮತ್ತು ಸಂದೇಶವನ್ನು ಇತ್ತೀಚಿನ ಐಗೂರು ಮೀಸಲು ಅರಣ್ಯದಲ್ಲಿ ಮರ ಹನನದ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಯಾಕೆಂದರೆ ಈಗಾಗಲೇ ಮೀಸಲು ಅರಣ್ಯ ಮೀಸಲು ಅರಣ್ಯದ ಒಳಗಡೆ ಒಂದು ವ್ಯಕ್ತಿ ತನ್ನ ದನವನ್ನು ಅದರ ಒಳಗಡೆ ಕರ್ಕೊಂಡೋಗಿ ಮೇಯಿಸಬೇಕಾದ್ರೂ ಕೂಡ ಫಾರೆಸ್ಟ್ ಗಾರ್ಡ್ ವೋಚರ್ಗಳ ಅನುಮತಿ ಅಥವಾ ಫಾರೆಸ್ಟ್ ಒಳಗಡೆ ನಮ್ಮ ದನ ಹೋಗಿದೆ ಅಂದರೆ ಕೂಡ ಹುಡುಕ್ಲಿಕ್ಕೆ ಅವರ ಪರ್ಮಿಷನ್ನ ತಗೊಂಡೇ ನಾವು ಒಳಗಡೆ ಹೋಗಬೇಕು. ಅಂಥ ಸನ್ನಿವೇಶಗಳಲ್ಲೂ ಕೂಡ ಇವತ್ತು ಈ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಕರಣವಾಗಿ ಇಪ್ಪತ್ತ್ಮೂರು ಅಂದಾಜು ಪಟ್ಟಿ ಮರಗಳು ಕ ಕಾಣೆಯಾಗಿದೆ. ಆ ಕಾಣೆಯಾಗಿದೆ ಅಂತೇಳುವ ಮರಗಳು ಎಲ್ಲಿ ಹೋಗಿದೆ, ಏನು ಹೋಗಿದೆ ಅನ್ನುವಂಥ ತನಿಖೆ ಆಗಬೇಕು. ಎರಡನೇದು ಆಗಿರ್ತಕ್ಕಂಥದ್ದು ಬರೀ ತೇಗದ ಮರ ಅಂತ ಹೇಳಿ ಇವರು ಪತ್ರಿಕೆಯಲ್ಲಿ ನಾವು ಕಂಡು ಬಂದಿದ್ದೇವೆ, ನೋ ಓದಿದ್ದೇವೆ. ಆದರೆ ಈ ಮೀಸಲು ಅರಣ್ಯದಲ್ಲಿ ಇಷ್ಟು ವಿಶಾಲವಾದ ಮೀಸಲು ಅರಣ್ಯದೊಳಗಡೆ ನಾವು ಯಾರಿಗೂ ಹೋಗಲಿಕ್ಕೆ ಆಗದೇ ಇರತಕ್ಕಂಥ ರಿಸರ್ವ್ ಫಾರೆಸ್ಟು ಒಳಗಡೆ ಹೋಗಲಿಕ್ಕೆ ಆಗದೆ ಯಾವುದೇ ರೀತಿಯ ತನಿಖೆಯನ್ನು ಕೂಡ ಸಾರ್ವಜನಿಕವಾಗಿ ಮಾಡಲಿಕ್ಕೆ ಅವಕಾಶ ಇಲ್ಲದಿರಿದ್ರು ಕೂಡ ನಮಗೆ ಇವತ್ತು ಇಲ್ಲಿ ಬೆಲೆ ಬಾಳ್ತಕ್ಕಂಥ ಬೀಟಿ, ಒನ್ನೆ, ತೇಗ ಇಂಥ ಮರಗಳು ಕೂಡ ಹನನ ಆಗಿರ್ಬೋದು ಅನ್ನುವಂಥ ಸಂಶಯ ನಮಗೆ ಎಡೆ ಮಾಡ್ತಾ ಇದೆ. ಇದರಲ್ಲಿ ನಾವೇನು ಹೇಳ್ತೀವಿ ಗೊತ್ತಾ, ಈ ವ್ಯಾಪ್ತಿಗೆ ಏನು ಉದುಗೂರು ಮತ್ತು ಕಾಜೂರು ಮಾದಾಪುರ ವಲಯದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಇಲಾಖಾ ಅಧಿಕಾರಿಗಳು ಯಾರಿದ್ದಾರೆ ಅವರು ಮೇಲಧಿಕಾರಿಗಳ ಮೇಲೆ, ಈ ಇಲಾಖೆಯ ಮೇಲೆ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಮೇಲೆ ನಮಗೆ ಸಂಶಯ ಬರ್ತದೆ.